ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನ ಮಾಡಿದ ವಿರುದ್ಧ ದಿನಾಂಕ ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಹೋರಾಟ. ಜೈ ಭೀಮ್ ಗರ್ಜನೆ ಸಮಿತಿ ಕರ್ನಾಟಕ ವತಿಯಿಂದ ಕನ್ನಡ ಚಲನಚಿತ್ರ ನಟ ಪ್ರಥಮ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದಕ್ಕೆ ಆಗಸ್ಟ್ ಎಂಟರಂದು ಬೀದರ್ ನಗರದ ಮಡಿವಾಳ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಹೋರಾಟ ಮಾಡುವುದಾಗಿ ಜೈ ಭೀಮ್ ಗರ್ಜನೆ ಸಮಿತಿ ಸಂಸ್ಥಾಪಕ ಅಧ್ಯಕ್ಷ ರಾಹುಲ್ ಬಿ ಡಾಂಗೆ ಮಾತನಾಡಿ ತಿಳಿಸಿದ್ದಾರೆ. ಪ್ರಥಮ್ಗೆ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ವಜಾ ಮಾಡಬೇಕು ಹಾಗೂ ಮುಂದೆ ಇವನ ಯಾವುದೇ ಸಿನಿಮಾ ಬಿಡುಗಡೆ ಮಾಡುವುದಕ್ಕೆ ಬಿಡಬಾರದು ಹಾಗೂ ಕಾನೂನಿನ ಶಿಕ್ಷೆ ನೀಡಬೇಕೆಂದು ಹೋರಾಟ ಮೂಲಕ ಒತ್ತಾಯಿಸುವುದಾಗಿ ತಿಳಿಸಿದರು. ಈ
ವಿಶ್ವಜ್ಞಾನಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಏನು ಕನ್ನಡ ಚಲನಚಿತ್ರ ನಟ ಪ್ರಥಮ್ ಅಂತಕ್ಕಂಥ ವ್ಯಕ್ತಿ ಏನು ಚಿಕ್ಕಬಳ್ಳಾಪುರದಲ್ಲಿ ಆ, ಸುದ್ದಿಗೋಷ್ಠಿ ಎದುರುಗಡೆ ಮಾತಾಡ್ತಕ್ಕಂಥ ಸಮಯದಲ್ಲಿ ಏನು ಬಾಬಾ ಸಾಹೇಬರು ಬರೆದಂಥ ಸಂವಿಧಾನದ ಕೆಲವೊಂದು ಲೋಪದೋಷಗಳಿದ್ದಾವೆ, ಆ ಲೋಪ ಚುಚ್ಚೋದೇವರಂತೆ ಮತ್ತೆ ಲೋಪದೋಷಗಳು ತಗೊಂಡು ಬಂದು ಚುಚ್ಚೋದೇವರಂತೆ ನಾಲ್ಕು ಮಕ್ಕಳು ಅಂತೇಳಿ ಹೇಳಿದ್ದಾರೆ. ಅದಲ್ಲದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ, ಸ್ವರ್ಗದಲ್ಲಿದ್ದಾರಂತೆ, ಏನು ಹೋಯ್ತಾರಂತೆ, ಅಲ್ಲೇ ಸ್ವರ್ಗಕ್ಕೆ ಹೋಗಿ ಬಾಬಾ ಸಾಹೇಬ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಕೆಲವೊಂದು ಲೋಪದೋಷಗಳ ಬಗ್ಗೆ ಅಂತೇಳಿ. ಇವನ್ ಎಂಥ ನಾಲಾಯಕ್ ಒಬ್ಬ ಛೋಕರ್ ಪ್ರಥಮ್ ಅಂತ ಹೇಳ್ಬೋದು. ಯಾಕಂದರೆ ಇಡೀ ಜಗತ್ತಿನಲ್ಲಿ ಶ್ರೇಷ್ಠ ಸಂವಿಧಾನ ಅದು ಭಾರತೀಯ ಸಂವಿಧಾನ. ಒಂದೊಂದು ಚುಕ್ಕೆ ಬರಬೇಕಾದ್ರೂ ಕೂಡ ಬಾಬಾ ಸಾಹೇಬರು ತನ್ನ ಇಡೀ ಜೀವನವನ್ನು ಮುಡುಪಾಗಿಟ್ಟು ಭಾರತ ದೇಶದ ಜನರಿಗೋಸ್ಕರ ಸಂವಿಧಾನವನ್ನು ಬರೆದಂಥ ಆ, ರಚನೆ ಮಾಡಿ ನಮಗನ್ನು ಕೊಟ್ಟಿದ್ದಾರೆ ಗೊತ್ತು. ನಾವೆಲ್ಲ ಬಾಬಾ ಸಾಹೇಬ್ ಕೊಟ್ಟಂಥ ಭಿಕ್ಷೆಯಲ್ಲಿ ಬದುಕ್ತಾ ಬಂಧುಗಳು ಗೊತ್ತು. ಆದರೂ ಕೂಡ ಅಂಥ ಹುಚ್ಚ, ಇಂಥ ನಾಲಾಯಕು, ಇಂಥ ಬಾಬಾ ಸಾಹೇಬ್ರ ಜೊತೆ ಹೋಗಿ ಸ್ವರ್ಗಕ್ಕೆ ಹೋಗಿ ಚರ್ಚೆ ಮಾಡ್ತಕ್ಕಂಥ ಒಬ್ಬ ಆ, ಏನೀಗ ಏನೋ ಅವನಿಗೆ ಹುಚ್ಚನ್ ಇದ್ದಾನೆ, ಆ ಹುಚ್ಚನನ್ನು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳದಿಂದ ಅವನಿಗೆ ವಜಾ ಮಾಡಬೇಕು ಮತ್ತು ಮುಂದಿನ ತಿಂಗಳು ಯಾವುದೇ ಸಿನಿಮಾ ಒಂದು ರಿಲೀಸ್ ಆಗಕ್ಕೆ ಅವಕಾಶ ಮಾಡಿಕೊಡುವ ಅಂಥೇಳಿ ಆದಷ್ಟು ಬೇಗ ನಾವು ಕರ್ನಾಟಕ ಜೈ ಭೀಮ್ ಸಮಿತಿ ಕರ್ನಾಟಕ ವತಿಯಿಂದ ಬೀದರ್ ನಗರದ ಮಡಿವಾಳ ಸರ್ಕಲ್ದಿಂದ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿವರೆಗೆ ಉಗ್ರವಾದ ಹೋರಾಟವನ್ನು ದಿನಾಂಕ ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭ ಮಾಡಿ ಈ ಪ್ರಥಮನ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ವಜಾ ಮಾಡ್ಬೇಕಂತ ಹೇಳಿ ನಮ್ಮ ಜೈಭೀಮ್ ಸಮಿತಿ ವತಿಯಿಂದ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ನನ್ನ ಹೆಸರು ರಾಹುಲ್ ಡಾಂಗೆ ಅಂತೇಳಿ, ಜೈಭೀಮ್ ಸಮಿತಿ ಅಧ್ಯಕ್ಷ, ಬೀದರ್.
ಸಂದರ್ಭದಲ್ಲಿ ರಾಜ್ಯ ಕಾರ್ಯಾಧ್ಯಕ್ಷರು ಪ್ರದೀಪ್ ಕುದುರೆ, ರಾಜ್ಯ ಸಹ ಕಾರ್ಯದರ್ಶಿ ಸೂರ್ಯಕಾಂತ್ ಕಮಾಟಣೆ, ಬೀದರ್ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರು ಕಮಲಾಬಾಯಿ, ಅರುಣ್ ಕಾಂಬ್ಳೆ, ಸಂದೀಪ್ ಕೆರೂರೆ, ಮಾರ್ಟಿನ್ ಕಿಂಗ್, ಸುಮಲತಾ ಸೇರಿದಂತೆ ಇನ್ನೂ ಅಧ್ಯಕ್ಷರು ಇದ್ದರು. ರೋಹನ್ ಮನೋಹರ್, C nine Kannada, Bidar. ಆರರಿಂದ ಆಗಸ್ಟ್ ಇಪ್ಪತ್ತೆರಡರವರೆಗೆ ಬೀದರ್ನ ಜೀರಾ ಫಂಕ್ಷನ್ ಹಾಲ್ನಲ್ಲಿ ನಡೀತಾ ಇದೆ. Up to.